ಇದ್ದೀನಿ. ನನ್ನ ಜೊತೆ ಈಗ ಮನ್ಗುಲಿ ಬಮ್ದಾಪುರದ ಸ್ವಾಮೀಜಿ ಇದ್ದಾರೆ ಮತ್ತು ಬನ್ಗುಲಿದು ಸ್ವಾಮೀಜಿ ಇದ್ದಾರೆ. ನಾವು ಎಲ್ಲರೂ ಕೂಡಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಾನು ನನ್ನ ಪರವಾಗಿ ಮತ್ತು ನಮ್ಮ ಸಮಾಜ ಪರವಾಗಿ ಮತ್ತು ನಮ್ಮ ಎಲ್ಲ ಬಂಧು ಬಾಂಧವರು ಪರವಾಗಿ, ನಮ್ಮ ಹಾಶಿಂ ಪೀರ್ ದರ್ಗಾ ಪರವಾಗಿ ಎಲ್ಲರಿಗೆ ನಾನು ಈದ್ ಮಿಲಾದುನ್ ನಬಿದು ಶುಭಾಶಯಗಳು ಹೇಳ್ತಾ ಇದ್ದೀನಿ. ಇದು ಈ ಈ ಈ ನಾವು ಪ್ರತಿಯೊಂದು ವರ್ಷ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ವರ್ಷ ಈದ್ ಮಿಲಾದುನ್ ನಬಿ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಯಾಕೆಂದ್ರೆ ನಾವು ಎಲ್ಲರೂ ಕೂಡ ಇಲ್ಲಿ ಇರ್ತೀವಿ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವು ಒಂದೇ ಇದ್ದೀವಿ. ನಾವು ಇದಕ್ಕಿಂತ ಮುಂಚೆ ನಾವು ಇಂಡಿಯನ್ಸ್ ಇದ್ದೀವಿ, ನಾವು ಭಾರತೀಯ ಇದ್ದೀವಿ. ನಾವು ಪ್ರೌಡ್ ಮಾಡ್ತೀವಿ ನಾವು ಭಾರತೀಯ ಇದ್ದೀವಿ ಅಂತ. ನಮ್ಮ ಗರ್ವ ಇದೆ, ಯಾಕಂದ್ರೆ ನಾವು ಭಾರತೀಯ ಇದ್ದೀವಿ. ನಾವು ನಮ್ಮ ದೇಶಕ್ಕೆ ಮತ್ತು ನಮ್ಮ ದೇಶಕ್ಕೆ ನಾವು ಇಲ್ಲಿ ಹುಟ್ಟಿವಿ. ಎಲ್ಲರೂ ನಮ್ಮ ದೇಶಕ್ಕೆ ನಾವು ಪ್ರೌಡ್ ಮಾಡ್ತೀವಿ. ಈಗ ನಾವು ಎಲ್ಲರೂ ಕೂಡ ಈ ಪೀಸ್ ರ್ಯಾಲಿ, ಈ ಪೀಸ್ ಪ್ರೊಸೆಷನ್ ಈದ್ ಮಿಲಾದುನ್ ನಬಿದು ಎಲ್ಲ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವು ಹೇಳಿ, ಈ ಟೈಮ್ ಜಾಸ್ತಿ ಆಗಿದೆ. ನೀವು ಶುಭಾಶಯ.
ಮಹಾನಗರದಲ್ಲಿ ಹಾಸಂಪೀರ ದರ್ಗಾದ ವತಿಯಿಂದ ಮತ್ತು ನಮ್ಮ ಇಸ್ಲಾಂ ಸಮಾಜದ ಎಲ್ಲ ಬಂಧುಗಳು ಕೂಡಿ ಶೋಭಾಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ನನಗೆ ಒಂದು ಬಹಳ ಖುಷಿಯಾಯಿತು. ದರ್ಗಾದ ಪೀಠಾಧಿಪತಿಗಳು ಒಂದು ಮುತ್ತಿನಂಥ ಮಾತನ್ನು ಹೇಳಿದರು. ಇವತ್ತು ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದು ಅನ್ನುವಂಥದ್ದು. ಇವತ್ತು ಇದು ಮುಸಲ್ಮಾನ ಇಸ್ಲಾಂ ಸಮಾಜದ ಹಬ್ಬ ಇರ್ಬೋದು, ಆದರೆ ಎಲ್ಲರೂ ಇವತ್ತು ಸ್ವಾಮೀಜಿಯವ್ರನ್ನ ಕರ್ಕೊಂಡು ಒಡೆಯರು ಇದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಏಕತಾ ಭಾವನೆಯನ್ನು ತೋರಿಸಿ ವಿಶೇಷವಾಗಿ ಉತ್ತರ ಕರ್ನಾಟಕ ಇರ್ಬೋದು, ಅಖಂಡ ಕರ್ನಾಟಕ ಇರ್ಬೋದು, ವಿಜಯಪುರ ಮಹಾನಗರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ. ಎಲ್ಲ ಹಬ್ಬಗಳನ್ನು ಒಗ್ಗಟ್ಟಾಗಿ ನಾವು ಆಚರಣೆ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಸೆಲೆಬ್ರೇಷನ್ ಮನಗುಳಿ ಶ್ರೀಗಳು ಮತ್ತು ಹಾಶಂಪೀರ್ ದರ್ಗಾದ ಮೂಲ ಒಡೆಯರಾದಂಥ ತನ್ವೀರ್ ಪೀರ ಸಾಹೇಬರು ಮತ್ತು ನಾವೆಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದೀವಿ. ಅವ್ರ ಅಂದಾಗೆ ಇದು ನಾವೆಲ್ಲರೂ ಕೂಡ ಆಚರಣೆ ಮಾಡುವಂಥ, ಭಾರತೀಯರು ಆಚರಣೆ ಮಾಡುವಂಥ ಹಬ್ಬ ಇದಾಗಿದೆ. ಅದಕ್ಕೆ ಎಲ್ಲರಿಗೂ ಕೂಡ Eid milad ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತು ಹಾಶಂಪೀರ್ ದರ್ಗಾದ ವತಿಯಿಂದ ಇವತ್ತು ಬ್ಲಡ್ ಕ್ಯಾಂಪ್ಗಳನ್ನು ನಿನ್ನೆ ಬ್ಲಡ್ ಕ್ಯಾಂಪ್ಗಳನ್ನು ಮಾಡಿದ್ದಾರೆ.
ನಿನ್ನೆ ಆಗಿದೆ.
ಮತ್ತು ಕಣ್ಣಿನ ದೃಷ್ಟಿಯನ್ನು ತಪಾಸಣೆ ಮಾಡುವಂಥ ಒಂದು ಕ್ಯಾಂಪು ಕೂಡ ನಿನ್ನಿನ ದಿವಸ ಆಗಿದೆ. ಹಾಗೆ ಸಮಾಜಮುಖಿಯಾದ ಕೆಲಸವನ್ನು ಹಾಶಂಪೀರ್ ದರ್ಗಾದ ವತಿಯಿಂದ ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ನಾವೆಲ್ಲ ಭಾರತೀಯರು, ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು ಅನ್ನುವಂಥ ರೀತಿ ಒಳಗೆ ನಾವು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಐಕ್ಯತೆ ಭಾವೈಕ್ಯತೆಯಾಗಿ ನಾವು ಮಾಡ್ತಾ ಇದ್ದೀವಿ. ಇದೊಂದು ದೇಶಕ್ಕೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಒಂದು ನಾವೆಲ್ಲರೂ ಒಂದು ಅನ್ನುವಂಥ ಸಂದೇಶವನ್ನು, ಶಾಂತಿಯ ಸಂಕೇತವನ್ನು, ಸಂದೇಶವನ್ನು ಈ ಮುಖಾಂತರ ಕೊಡ್ತಾ ಇದ್ದೀವಿ.
ಸ್ವಾಮೀಜಿ.
ಮಹಾನಗರದಲ್ಲಿ ಹಾಸಂಪೀರ ದರ್ಗಾದ ವತಿಯಿಂದ ಮತ್ತು ನಮ್ಮ ಇಸ್ಲಾಂ ಸಮಾಜದ ಎಲ್ಲ ಬಂಧುಗಳು ಕೂಡಿ ಶೋಭಾಯಾತ್ರೆಯನ್ನು ಮಾಡ್ತಾ ಇದ್ದೇವೆ.
ನನಗೆ ಒಂದು ಬಹಳ ಖುಷಿ ಆಯಿತು. ದರ್ಗಾದ ಪೀಠಾಧಿಪತಿಗಳು ಒಂದು ಮುತ್ತಿನಂಥ ಮಾತನ್ನು ಹೇಳಿದರು. ಇವತ್ತು ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದು ಅನ್ನುವಂಥದ್ದು. ಇವತ್ತು ಇದು ಮುಸಲ್ಮಾನ ಇಸ್ಲಾಂ ಸಮಾಜದ ಹಬ್ಬ ಇರ್ಬೋದು, ಆದರೆ ಎಲ್ಲರೂ ಇವತ್ತು ಸ್ವಾಮೀಜಿಯವ್ರನ್ನ ಕರ್ಕೊಂಡು ಒಡೆಯರು ಇದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಏಕತಾ ಭಾವನೆಯನ್ನು ತೋರಿಸಿ ವಿಶೇಷವಾಗಿ ಉತ್ತರ ಕರ್ನಾಟಕ ಇರ್ಬೋದು, ಅಖಂಡ ಕರ್ನಾಟಕ ಇರ್ಬೋದು, ವಿಜಯಪುರ ಮಹಾನಗರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ. ಎಲ್ಲ ಹಬ್ಬಗಳನ್ನು ಒಗ್ಗಟ್ಟಾಗಿ ನಾವು ಆಚರಣೆ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.